ನಾನಿವತ್ತು ಹುತ್ತಕ್ಕೆ ಪೂಜೆ ಮಾಡೋದಕ್ಕೋಸ್ಕರ ಮರುಡೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಹುತ್ತಕ್ಕೆ ಉಪ್ಪು ಕೋಳಿ ಮೊಟ್ಟೆ ಹಾಕ್ಬಾರ್ದು ಅಂತ ಬರೆದಿದ್ದಾರೆ. ಅಂದರೆ ಮುಂಚೆ ಹಾಕ್ತಾಯಿದ್ರು ಅನಿಸುತ್ತೆ, ಅದರಿಂದ ಇವಾಗ ಉಪ್ಪು ಮತ್ತು ಕೋಳಿ ಮೊಟ್ಟೆ ಹಾಕ್ಬೇಡಿ ಅಂತ ಹೇಳಿದ್ದಾರೆ. ನೀವು ಮೇಯ್ನಾಗಿ ನೋಡೋದಾದರೆ ಇಲ್ಲಿ ನೀವು ನೋಡ್ಬೋದು ಹುತ್ತ ಯಾವ ರೀತಿಯಾಗಿ ಇದೆ ಅಂತ. ಮೇಲ್ಗಡೆ ನಾಗರ ಹಾವು ಹೆಡೆ ಬಿಟ್ಟಿರೋ ಥರ ಕಾಣಿಸುತ್ತೆ. ಅದಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಈ ದೇವಸ್ಥಾನ ಸುತ್ತಲೂ ಸಹ ಚಿಕ್ಕ ಚಿಕ್ಕ ನಾಗರ ಕಲ್ಲುಗಳಿದೆ, ನೀವು ಇಲ್ಲಿ ನೋಡ್ಬೋದು. ಈ ಮರುಡೇಶ್ವರ ದೇವಸ್ಥಾನಕ್ಕೆ ಭಾನುವಾರ ಮತ್ತು ಗುರುವಾರ ತುಂಬ ಜನ ಬರ್ತಾರೆ. ನಾನು ಸಹ ಗುರುವಾರ ಬಂದೀನಿ. ಭಾನುವಾರ ಹುಣ್ಣಿಮೆ ಅಂತ ಹೇಳಿದ್ರು, ಅವತ್ತು ಪೂಜೆ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು, ಅದಕ್ಕೋಸ್ಕರ ಗುರುವಾರನೇ ಬಂದೀನಿ ಸ್ನೇಹಿತರೆ. ದೇವಸ್ಥಾನ ನನಗೆ ತುಂಬಾ ಇಷ್ಟ ಆಯಿತು. ಇಲ್ಲಿ ಸುತ್ತಮುತ್ತ ಅಂದರೆ T narasipura ಸುತ್ತಮುತ್ತ ಇರುವಂಥ ಜನಗಳು ಈ ಒಂದು ಮರುಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೇ ತುಂಬ ಜನ ಬರ್ತಾರೆ. ನನಗೆ ಈ ಹುತ್ತದ ಮೇಲೆ ನಾಗರಾವು ಹೆಡೆ ಬಿಟ್ಟಿರೋ ಥರ ಕಾಣಿಸುತ್ತಲ್ಲ, ಅದಂತೂ ಸಖತ್ ಇಷ್ಟ ಆಗೋಯ್ತು. ರಿಯಲಿಸ್ಟಿಕ್ ಆಗೈತೆ ಮಾತ್ರ ನೋಡೋದಕ್ಕೆ. ಮತ್ತು ನಿಮಗೆ ಫ್ರಂಟಿಂದ ನೋಡೋದಾದ್ರೆ ದೇವಸ್ಥಾನ ನಿಮಗೆ ಈ ರೀತಿ ಕಾಣಿಸುತ್ತೆ. ನೀವು ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಒಳಗಡೆ ಇರುವಂತಹ ಗರ್ಭಗುಡಿಯಲ್ಲಿ ಇರುವಂತಹ ದೇವರನ್ನು ಸಹ ನೀವು ಇಲ್ಲಿ ನೋಡ್ಬೋದು. ಈ ದೇವಸ್ಥಾನದಿಂದ ಈಚೆ ಬಂದು ಮತ್ತೆ ನಾವು ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಇಲ್ಲಿ ನಮಗೆ ಮರುಡೇಶ್ವರ ಸ್ವಾಮಿ ದೇವಸ್ಥಾನದ ಮುಂಭಾಗದ ಒಂದು ಈ ಒಂದು ಆರ್ಚ್ ಕಾಣಿಸುತ್ತೆ. ಎಡಗಡೆ ಮತ್ತು ಬಲಗಡೆ ನೀವು ನೋಡ್ಬೋದು ಯಾವ ರೀತಿ ಕಾಣಿಸುತ್ತೆ ಅಂತ. ಇಲ್ಲಿಗೆ ಬಂದು ಅಡುಗೆ ಮಾಡಿಕೊಂಡು ಊಟನೂ ಸಹ ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಚಿಕ್ಕ ಚಿಕ್ಕದಾಗಿ ರೂಮ್ಗಳ ಥರ ಐತಲ್ಲ, ಅಲ್ಲೆಲ್ಲ ಸ್ವಲ್ಪ ಜನ ಇವಾಗ ಅಲ್ಲಲ್ಲಿ ಅಲ್ಲಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದಾದಂಥ ಒಲೆಗಳನ್ನ ಹಚ್ಕೊಂಡು ಅಲ್ಲಿ ಅಡುಗೆ ಮಾಡ್ತಾ ಇದ್ದಾರೆ. ಹಾಗೆಯೇ ನಾವು ಮುಖ್ಯ ದ್ವಾರದ ಬಳಿ ನೋಡೋದಾದರೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಮೇಯ್ನಾಗಿ ಇಲ್ಲಿ ಮೂರು ದೇವರುಗಳೈತೆ, ನೀವು ನೋಡ್ಬೋದು ಇಲ್ಲಿ.
ನೀವೇನಾದರೂ T narasipura ಸುತ್ತಮುತ್ತ ಇದ್ದರೆ ಮರುಡೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬನ್ನಿ. ನಿಜವಾಗ್ಲೂ ತುಂಬಾ ಚೆನ್ನಾಗೈತೆ ದೇವಸ್ಥಾನ. ಒಂದ್ಸಲ ವಿಸಿಟ್ ಕೊಟ್ಟರೆ ನೀವೇನೇ ವರ್ಷ ವರ್ಷ ಇಲ್ಲಿಗೆ ಬರಬೇಕು ಅಂತ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.